ಈ ನಟ ಮಾಡಿದ್ದು ಕೆಲವೇ ಸಿನಿಮಾಗಳಾದರೂ ಒಂದೇ ಸಿನಿಮಾದ ಮೂಲಕ ಮನೆ ಮಾತಾಗಿದ್ರು. ಶಿವರಾಮ್ ಅಂದ್ರೆ ಯಾರು ಬೇಕಾದರೂ ಬಾನಲ್ಲಿ ಮಧುಚಂದ್ರಕ್ಕಿ ಅಂತ ಹೇಳ್ತಾ ಇದ್ರು. ಇದೀಗ ನಟ, ರಾಜಕಾರಣಿ ಹಾಗೂ ಮಾಜಿ ಐಎಎಸ್ ಅಧಿಕಾರಿ ಕೆ ಶಿವರಾಮ್ ಬರೀ ನೆನಪು ಮಾತ್ರ. ಬೆಂಗಳೂರಿನ ಎಚ್ಸಿಜಿ ಆಸ್ಪತ್ರೆಯಲ್ಲಿ ತಮ್ಮ ಕೊನೆ ಉಸಿರು ಎಳೆದಿದ್ದಾರೆ. 71 ವರ್ಷ ವಯಸ್ಸು ಆಗಿರುವ ಶಿವರಾಮ್ಗೆ ಹೃದಯಾಘಾತವಾಗಿದ್ದು ಲಭ್ಯವಾಗಿದ್ದು ಬಹು ಅಂಗಾಂಗಗಳ ಸಮಸ್ಯೆಗಳಿಂದ ಬಳಲುತ್ತಿದ್ದರು ಎನ್ನಲಾಗುತ್ತಿದೆ. 1993ರಲ್ಲಿ ತೆರೆಕಂಡ ಬಾನಲ್ಲಿ ಮಧುಚಂದ್ರಕ್ಕೆ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಕೆ ಶಿವರಾಮ್ ತಮ್ಮ ಮೊದಲ ಸಿನಿಮಾದಲ್ಲಿ ಮಿಂಚಿದರು. ಬಳಿಕ ವಸಂತಕಾವ್ಯ, ಸಾಂಗ್ಲಿಯಾನ್ 3, ಪ್ರತಿಭಟನೆ, ಖಳನಾಶಕ, ನಾಗ, ಯಾರಿಗೆ ಬೇಡ ದುಡ್ಡು, ಇನ್ ಫಾರ್ ಲವ್, ಓ ಪ್ರೇಮ ದೇವತೆ ಸಿನಿಮಾದಲ್ಲಿ ನಟಿಸಿದ್ರು. ಸಿನಿಮಾದಲ್ಲಿ ತೊಡಗಿಕೊಂಡಿದ್ದು ಆ ಬಳಿಕ ಸಿನಿಮಾದಿಂದಲೂ ದೂರವಾದ ಶಿವರಾಮ್ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದರು. 2013ರಲ್ಲಿ JDS ಗೆ ಸೇರ್ಪಡೆಯಾಗಿದ್ದರು. ಬಳಿಕ Congress ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದರು. ತದನಂತರ 2016ರಲ್ಲಿ BJP ಗೆ ಸೇರಿದ್ರು. ಕೆ ಶಿವರಾಮ್ ಬೆಂಬಲಿಗರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆ ಆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ.